Kanya ರಾಶಿಯವರಿಗೆ ಬೆನಿಫಿಟ್ ಎಲ್ಲಿ ಅಂತ ಅಂದರೆ ಕೇತುವಿನ ಯೋಗ ಫಲ, ಜನ್ಮದಲ್ಲಿದ್ದಂಥ ಕೇತುಗ್ರಹ ಬದಲಾವಣೆಗಳಾಗಿ ದೋಷಾಮುಕ್ತರಾಗುವಂತಹ ಯೋಗ ಫಲ. ಈಗ ಪಂಚಗ್ರಹಗಳ ಪ್ರವೇಶದಿಂದ ಏನೇನಾಗುತ್ತೆ ಅಂತ ಅಂದರೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ದೇಹದಲ್ಲಿ ಅಜೀರ್ಣತೆ, ನೀವು ಯೋಚನೆ ಮಾಡಿ ಮಾಡಿದಂತಹ ಕೆಲಸ ಕೈಂಕರ್ಯಗಳು ನಿಮಗೆ ಕೈ ಕೊಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ನಮ್ಮ ಹೆಸರನ್ನು ಕೆಡಿಸುವಂಥ ಸಾಧ್ಯತೆಗಳು ಜಾಸ್ತಿ. ಇಲ್ಲ ಸಲ್ಲದ ಶತ್ರು ಕಾಟಗಳಿಂದ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ Gnana Sampada ವಾಹಿನಿಯಲ್ಲಿ ನಿಮ್ಮ Srinivas Guruji ಮಾತನಾಡ್ತಿರುವಂಥದ್ದು. ಇದು ನೋಡಿ, ಜನವರಿ ತಿಂಗಳಲ್ಲಿ ಕನ್ಯಾ ರಾಶಿಗೆ ಯಾವ ರೀತಿಯಾದಂಥ ಫಲಗಳಿದೆ ಅಂತ ನೋಡುವಂಥದ್ದು. ಕನ್ಯಾ ರಾಶಿಗೆ ಜನವರಿ ತಿಂಗಳಿನಲ್ಲಿ ಒಂದು ರೀತಿಯಾದಂತಹ ಮಿಶ್ರ ಫಲಗಳು ಅಂತ ಹೇಳಬಹುದು. ಯಾಕೆ ಅಂದರೆ ಈ ಜನವರಿ ತಿಂಗಳಿನಲ್ಲಿ ಬರುವಂತಹ ಪಂಚಗ್ರಹಗಳ ಮಕರ ರಾಶಿಗೆ ಬರುವಂಥ ಪಂಚಗ್ರಹಗಳು ಕನ್ಯಾ ರಾಶಿಗೆ ಪಂಚಮ ಸ್ಥಾನಕ್ಕೆ ಬರುತ್ತೆ. ಇರುವಂಥ ಪಂಚಗ್ರಹಗಳು, ಐದು ಗ್ರಹಗಳು ಇರುವಂಥದ್ದು ಮಕರ ರಾಶಿಗಿದ್ದರೆ ಕನ್ಯಾ ರಾಶಿಗೆ ಪಂಚಮ ಸ್ಥಾನ ಸೇರ್ಕೊಳ್ಳೋದ್ರಿಂದ ಈ ಪಂಚಗ್ರಹಗಳ ದೋಷವೂ ಸಹ ನಮಗೆ ಒಂದು ರೀತಿಯಾದಂತಹ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಕನ್ಯಾ ರಾಶಿಗೆ ಮಾಡುತ್ತೆ. ಕನ್ಯಾ ರಾಶಿಗೆ ಮೊದಲಿಂದಲೂ ಸಹ ಯಾವಾಗಲೂ ಸಹ ದೃಷ್ಟಿದೋಷಗಳಾಗುವಂಥದ್ದು ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಪ ಸಪ್ತಮ ಸ್ಥಾನದಲ್ಲಿರುವಂಥ ಶನಿಯ ದೃಷ್ಟಿ ನೇರವಾಗಿ ಕನ್ಯಾ ರಾಶಿ ಮೇಲಿದ್ದು, ಯಾವಾಗಲೂ ಸಹ ಕನ್ಯಾ ರಾಶಿಯವರಿಗೆ ಏನನ್ನು ಮಾಡೋದು ಸಹ ಒಂದಲ್ಲ ಒಂದು ದೃಷ್ಟಿ, ಒಂದಲ್ಲ ಒಂದು ಒಂಥರ ಆತಂಕ, ಇದೆಲ್ಲವೂ ಸಹ ನಮಗೆ ದೃಷ್ಟಿ ಎನ್ನುವಂಥದ್ದು, ದೇಹದಲ್ಲಿ ಯಾವಾಗಲೂ ಆಯಾಸ ಅನ್ನುವಂಥದ್ದು ಆ ದೃಷ್ಟಿದೋಷದಿಂದ ಸದಾ ಕಾಲ ಇರುತ್ತೆ. ಅದಾಗಲೇ ಒಂದು ವರ್ಷದಿಂದ ಇದೆ, ಇನ್ನೂ ಒಂದು ವರ್ಷ ಒಂದೂವರೆ ವರ್ಷಗಳ ಕಾಲವೂ ಇದೇ ರೀತಿಯಲ್ಲಿ ಶನಿಯ ದೋಷ ಇದ್ದೇ ಇರುತ್ತೆ. ಆದರೆ ಕನ್ಯಾ ರಾಶಿಯವರಿಗೆ ಬೆನಿಫಿಟ್ ಎಲ್ಲಿ ಅಂತ ಅಂದರೆ, ಅನುಕೂಲಗಳು ಎಲ್ಲಿ ಅಂತ ಅಂದರೆ ಕೇತುವಿನ ಯೋಗ ಫಲ, ಜನ್ಮದಲ್ಲಿದ್ದಂಥ ಕೇತುಗ್ರಹ ಬದಲಾವಣೆಗಳಾಗಿ ದೋಷಾಮುಕ್ತರಾಗುವಂತಹ ಯೋಗ ಫಲ, ಬಂದಂತಹ ಕಷ್ಟಗಳಿಂದ ವಿಮುಕ್ತರಾಗಲಿಕ್ಕೆ, ಕಷ್ಟಗಳಿಂದ ದೂರ ಆಗಲಿಕ್ಕೆ ಬಹಳವಾದಂತಹ ಅನುಕೂಲತೆ ದಿನಗಳು ಕೂಡಿ ಬಂದಿದ್ದು. ಜೊತೆಯಲ್ಲಿ ಈಗ ಪಂಚಗ್ರಹಗಳ ಪ್ರವೇಶದಿಂದ ಏನೇನಾಗುತ್ತೆ ಅಂತ ಅಂದರೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ದೇಹದಲ್ಲಿ ಅಜೀರ್ಣತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೀವಲ್ಲ, ಅದು ಜಾಸ್ತಿ ಕಾಣಿಸ್ಕೊಳ್ಳುವಂಥದ್ದು ಕನ್ಯಾ ರಾಶಿಯವರಿಗೆ. ಅದು ಅಸಿಡಿಟಿ ಜಾಸ್ತಿ ಆಗುವಂಥದ್ದು, ದೇಹದಲ್ಲಿ ಯಾವಾಗಲೂ ಸಹ ಒಂದು ರೀತಿಯ ಅಜೀರ್ಣತೆಯನ್ನು ಕಾಡುತ್ತೆ. ಜೊತೆಯಲ್ಲಿ ನಾವು ಆಲೋಚನೆ ಮಾಡಿದಂತಹ ವಿಚಾರಗಳು ನಮಗೆ ಮಾರಕವಾಗುತ್ತೆ. ನೀವು ಯೋಚನೆ ಮಾಡಿ ಮಾಡಿದಂತಹ ಕೆಲಸ ಕೈಂಕರ್ಯಗಳು ನಿಮಗೆ ಕೈ ಕೊಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಕೈ ಹಿಡಿಯೋದಿಲ್ಲ, ಕೈ ಕೊಡುತ್ತೆ ಜಾಸ್ತಿ. ನಿಮ್ಮ ಚಿಂತನೆಗಳು, ನೀವು ಮಾಡಿದಂಥ ನಿರ್ಧಾರಗಳು ಲಾಭಕ್ಕಿಂತಲೂ ಸಹ ನಷ್ಟಕ್ಕೆ ದೂಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಜನವರಿ ತಿಂಗಳಲ್ಲಿ ಮಾತ್ರ.
ಜೊತೆಯಲ್ಲಿ ಅದೇ ಪಂಚಮ ಸ್ಥಾನದಲ್ಲಿರುವಂತಹ ರವಿಯು ನಮ್ಮ ಹೆಸರನ್ನು ಕೆಡಿಸುವಂಥ ಸಾಧ್ಯತೆಗಳು ಜಾಸ್ತಿ. ಇಲ್ಲ ಸಲ್ಲದ ಶತ್ರು ಕಾಟಗಳಿಂದ ನಮ್ಮ ಹೆಸರನ್ನು, ನಮ್ಮ ಕೀರ್ತಿಯನ್ನು ಭಂಗ ಮಾಡುವಂಥ ಪ್ರಯತ್ನವನ್ನು ಶತ್ರುಗಳಿಂದ ಆಗುತ್ತೆ, ಹಿತಶತ್ರುಗಳಿಂದ ಆಗುತ್ತೆ, ಅಹಿತಶತ್ರುಗಳಿಂದ ಆಗುತ್ತೆ. ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಪಂಚಮ ಸ್ಥಾನದಲ್ಲಿರುವಂಥ ಶುಕ್ರನಿಂದ ಅತಿಯಾದಂತಹ ದುಂದು ವೆಚ್ಚಗಳಾಗುತ್ತೆ, ದುಡ್ಡು ಕಾಸಿನ ದುಂದು ವೆಚ್ಚಗಳು ಜಾಸ್ತಿ ಆಗುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳಿಗೆ, ಕುಟುಂಬದಲ್ಲಿ ಅನಾರೋಗ್ಯ ಅಂತ ಕಾಣುತ್ತೆ. ಯಾವಾಗಲೂ ಸಹ ಒಬ್ಬರು ತಪ್ಪರು ಒಬ್ಬರು ಒಬ್ಬರು ತಪ್ಪರು ಒಬ್ಬರು ಅನಾರೋಗ್ಯ ಪೀಡಿತರಾಗ್ತಾರೆ. ಹಣಕಾಸಿನ ದುಂದು ವೆಚ್ಚ, ಹಾಸ್ಪಿಟಲ್ಗಳಿಗೆ ಜಾಸ್ತಿ ಖರ್ಚಾಗುವಂಥ ಸಾಧ್ಯತೆಗಳಾಗುವಂಥದ್ದು ಜಾಸ್ತಿ ಇರುತ್ತೆ. ಅದು ಈ ಜನವರಿ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗಿರುತ್ತೆ. ಕನ್ಯಾ ರಾಶಿ ರಾಶ್ಯಾಧಿಪತಿಯಾದಂಥವನು ಬುಧಗ್ರಹನಾಗಿರ್ತಾನೆ. ಬುಧಗ್ರಹ ರಾಶ್ಯಾಧಿಪತಿ ಆಗಿರೋದ್ರಿಂದ ಈ ಬುಧನಿಗೆ ಬುಧ ಶಾಂತಿಯನ್ನು ಜಾಸ್ತಿ ಮಾಡ್ಕೊಳ್ಳಿ. ಬುಧನೂ ಸಹ ದೋಷದಲ್ಲಿರ್ತಾನೆ. ನವಗ್ರಹ ಶಾಂತಿಗಳನ್ನು ಆದಷ್ಟು ಸಹ ಮಾಡೋದ್ರಿಂದ, ನವಗ್ರಹ ಪ್ರದಕ್ಷಿಣೆಗಳನ್ನು ಮಾಡೋದ್ರಿಂದ, ಮಹಾವಿಷ್ಣು ಔಪಾಸನೆಗಳನ್ನು ಮಾಡೋದ್ರಿಂದ, ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಅನುಕೂಲತೆಗಳು ಮತ್ತು ಸಣ್ಣ ಪುಟ್ಟ ವ್ಯತ್ಯಾಸಗಳಿಂದ ಬದಲಾವಣೆಗಳಾಗುವಂಥ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಹೆಚ್ಚಿನದಾಗಿ ಲಾಭ ಆಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.